ನನ್ನ ಹೆಸರು ಮುತ್ತು ಅಂತ, ಭರವಸೆ ಚಿತ್ರದ ನಿರ್ದೇಶಕ. ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಅಂಗೈಯಲ್ಲಿರುವಂಥ ಸೋಷಿಯಲ್ ಮೀಡಿಯಾವ್ರಿಗೆ ಸ್ಪೆಷಲ್ thanks, ನಮಸ್ಕಾರ. ಈ ಹಿಂದೆ ನನ್ನ ಸಿನಿಮಾ ಲೇಡೀಸ್ ಬಾರ್ ಎಂಬ ಚಿತ್ರ ರಿಲೀಸ್ ಆಗಿತ್ತು. ತಾವೆಲ್ಲ ಪ್ರೋತ್ಸಾಹ ಬೆನ್ನು ತಟ್ಟಿ ಬೆಳೆಸಿದ್ದೀರ. ಇದು ನನ್ನ ಮೊದಲನೇ ಸಿನಿಮಾ, ರಿಲೀಸ್ ಆಗ್ತಿರೋದು ಎರಡನೇ ಸಿನಿಮಾ ಆಗಿ ಬರ್ತಾಯಿದೆ. ಸೊ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇದೆ ನಿಮಗೆಲ್ಲ ಗೊತ್ತು. ಅಂಗೈಲಿದೆ, ಅಂಗೈಲಿ ಕೇಳ್ಕೊತಾ ಇದ್ದೀನಿ, ನಮ್ಮ ತಲೆ ಮೇಲೆ ಅಂಗೈಲಿಟ್ಟು ಆಶೀರ್ವಾದ ಮಾಡಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸಿನಿಮಾ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಸಿನಿಮಾ ಬಂದಾಗ ನಮ್ಮ ಕನ್ನಡ ಜನ ಬಿಟ್ಕೊಟ್ಟಿಲ್ಲ. ಇವತ್ತು ಸೋಪ್ರಮ್ಸು, ಎಕ್ಕ ಒಂದಿಷ್ಟು ಕನ್ನಡ ಒಳ್ಳೊಳ್ಳೆ ಸಿನಿಮಾಗಳು ಥಿಯೇಟ್ರ್ ಹತ್ರ ಬರೋ ಥರ ಮಾಡಿದೆ. ಅದೇ ಭರವಸೆಯಲ್ಲಿ ಇಟ್ಕೊಂಡು ಭರವಸೆಯ ಚಿತ್ರವನ್ನು ನಾನು ನಿರ್ದೇಶನ ಮಾಡಿದ್ದೀವಿ. ಚಿತ್ರತಂಡ ತುಂಬ ಒಳ್ಳೆಯ ಹೊಸಬರಾದರೂ ಕೂಡ ತುಂಬ ಎನರ್ಜೆಟಿಕ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಮೂಡಿ ಬಂದಿದೆ. ಭರವಸೆ ಅಂದರೆ ಅದು ಒಂದು ಲವ್ ಸೆಂಟಿಮೆಂಟು ಕಾಮಿಡಿ ಇರುವಂಥ ಸಿನಿಮಾ. ಸಿನಿಮಾದಲ್ಲಿ ಎಲ್ಲ ಕಲಾವಿದರು, ಒಂದಿಷ್ಟು ಕಲಾವಿದರು ಹೊಸಬರಿದ್ದಾರೆ. ಶೋಭರಾಜ್ ಆಗಿರ್ಬೋದು, ನಮ್ಮ ಕೆಂಪೇಗೌಡ ಆಗಿರ್ಬೋದು, ಮನ್ನೋಳಿ ಕೃಷ್ಣ, ಒಂದಿಷ್ಟು ನೋಟೆಡ್ ಇರುವಂಥ ಕಲಾವಿದರು, ಬೆರಳೆಣಿಕೆ ಎಷ್ಟೊಂದು ಕಲಾವಿದರಿದ್ದಾರೆ. ಮಿಕ್ಕಿದರೆಲ್ಲ ಹೊಸಬರು. ಕಲಾವಿದರು ತಪ್ಪಾಗಿರ್ಬೋದು, ನನ್ನ ನಿರ್ದೇಶನ ಮೊದಲನೇ ಸಿನಿಮಾ ತಪ್ಪಾಗಿರ್ಬೋದು, ಆ ತಪ್ಪನ್ನು ಯಾವುದೇ ರೀತಿ ಕಡೆಗಣಿಸದೆ ಆ ತಪ್ಪನ್ನು ಕ್ಷಮಿಸಿ ಮನೋರಂಜನೆ ದೃಷ್ಟಿಯಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತಿದ್ದೀನಿ. ಸೊ ನಿಮ್ಮ ಒಂದು ಪ್ರೋತ್ಸಾಹ ನಮ್ಮ ಒಂದು ಹೊಸ ತಂಡಕ್ಕೆ ಒಂದು ಬೆನ್ನೆಲುಬಾಗಿರುತ್ತೆ. ಇನ್ನೊಂದಿಷ್ಟು ಹೊಸ ಹೊಸ ಸಿನಿಮಾಗಳು ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ನಮ್ಗೆ ಬೇಕಾಗಿದೆ. ಹಾಗೆ ನೀವು ಎಷ್ಟು ಬೆಂಬಲ ಕೊಡ್ತೀರೋ ಅಷ್ಟು ಪ್ರಯತ್ನಗಳು ನಮ್ಮ ಮುಂದೆ ನಡೀತಾ ಇರ್ತದೆ ಅಂತ ಕೇಳ್ಕೊತೀನಿ. ನನ್ನ ಮುಂದಿನ ಸಿನಿಮಾ ಅದೇ 8ನೇ ತಾರೀಕು, ಏನು ಅವತ್ತು ಒಂದು ಹಬ್ಬ ಇರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನನ್ನ ಸಿನಿಮಾ ಇದು ರಿಲೀಸ್ ಆಗ್ತಾಯಿದೆ. ಇನ್ನೊಂದು ಟೈಟಲ್ ಲ್ಯಾಂಚ್ ಅವತ್ತೇ ಲ್ಯಾಂಚ್ ಮಾಡ್ತಾ ಇದ್ದೀನಿ ಸಿನಿಮಾ ನಾನು. ಅದರಲ್ಲಿ ತುಂಬ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಸೊ ಈಗ ಈ ಸಿನಿಮಾ, ನಮ್ಮ ಭರವಸೆ ಸಿನಿಮಾ ನಮಗೇನು ಬೆಂತಟ್ಟು ಬೆಳೆಸ್ತಿರೋ ಆ ಸಿನಿಮಾ ನಮ್ಗೆ ಗೌರವ ಆಗುತ್ತೆ. ಆ ಸಿನಿಮಾದಲ್ಲಿ ಬಂದ್ಬಿಟ್ಟು ನಮ್ಮ ಈ ಬೆಂಗಳೂರು 23 ಅಂತ ಸಿನಿಮಾ ಬಂತು, ನೀವು ಕೇಳಿರ್ತೀರಿ. ಆಮೇಲೆ ಕಿರಾತಕ 2 ಅಂತ ಒಂದು ಸಿನಿಮಾ ಬಂತು, ಅದ್ರ ಮೇನ್ ವಿಲನ್ನು ಬೆಂಗಳೂರು 23 ಸಿನಿಮಾದಲ್ಲಿ ಬಂದ್ಬಿಟ್ಟು ಅವರೊಂದು ಮೇನ್ ಲೀಡಾಗಿ ಅವರೇ ಹೀರೋ ಮಾಡ್ತಿದ್ದಾರೆ. ಆ ಸಿನಿಮಾ ಟೈಟಲ್ ಲ್ಯಾಂಚ್ ಅವತ್ತೇ ಮಾಡ್ತಾಯಿದ್ದೀನಿ. ಈ ಸಿನಿಮಾ ನೀವು ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಿ, ನೆಕ್ಸ್ಟ್ ಸಿನಿಮಾ ನನಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಚಿತ್ರಮಂದಿರ ಬಂದು ಕನ್ನಡ ಜನ ನಮ್ಮ ಬೆನ್ನತಟ್ಟಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಸರ್, ಇದು ಯಾವ ಜಾನರ್ ಫಿಲಮ್ ಸರ್ ಇದು?
ಕಮರ್ಷಿಯಲ್ ಸರ್, ಒಟ್ಟಲ್ಲಿ ಕಮರ್ಷಿಯಲು.
ಓಕೆ.
ಒಂದು 5 ಸಾಂಗ್ಗಳಿದೆ ಸಿನಿಮಾದಲ್ಲಿ, 4 ಫೈಟ್ ಇದೆ. ಕನ್ನಡದ ಗಾಯಕರಾದಂಥ ವಿಜಯ್ ಪ್ರಕಾಶ್ ಸರು, ಅನುರಾಧ ಭಟ್ರು, ಸುಪ್ರಯ್ಯ ಭಟ್ರು, ಸವಿತಾ ಮಲ್ನಾಡು. ಸೊ ಈಗ ನಮ್ಮ ಕನ್ನಡದಲ್ಲಿರುವಂಥ ಸಿನಿಮಾ ಸರ್ ಅಷ್ಟೇ.
ಓಕೆ, ಇದು ಎಲ್ಲೆಲ್ಲಿ ಶೂಟ್ ಆಗಿದೆ ಸರ್?
ಸರ್ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಆಮೇಲೆ ಬೆಂಗಳೂರು, ನಮ್ಮ ಕನ್ನಡದಲ್ಲಿ ಕರ್ನಾಟಕದ ಶೂಟ್ ಆಗಿದೆ ಸಿನಿಮಾ ಸರ್ ಅಷ್ಟೇ.
ಓಕೆ.
Thanks.
ಇದು ನನ್ನ ಹೆಸರು ವಿನಯರಾಜ್ ಅಂತ. ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ಏನು ಭರವಸೆಯನ್ನು ನಾವು ಚಿತ್ರವನ್ನು ಮಾಡಿದ್ದೀವಿ. ಫಿಲಮ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅದ್ಭುತವಾಗಿ ಕತೆ, ಆಮೇಲೆ ಸಾಂಗ್ಗಳಲ್ಲಿ ಮೂಡಿ ಬಂದಿದೆ. ಏನಂದರೆ ಸ್ವಲ್ಪ ನಾವು ಡಿಲೇ ಆಗಿ ಲೇಟಾಗಿ ಬಂದಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ನಾವು ಔಟ್ ಆ್ಯಂಡ್ ಔಟ್ ಫಿಲಮ್ ತುಂಬ ಅದ್ಭುತವಾಗಿದೆ. ಎಲ್ಲರೂ ನಮ್ಮನ್ನ ಏನೋ ಸಪೋರ್ಟ್ ಮಾಡಿ ನಮಗೆ ಸಹಕರಿಸಬೇಕು.
ಹೇಗೆ ಸಿಕ್ತು ಸರ್ ಪಾತ್ರ? ನೀವು ಹೇಗೆ ಈ ಸಿನಿಮಾ ಕನೆಕ್ಟ್ ಆದ್ರಿ?
ಮ್ಯಾಮ್, ಯಾವ ಥರ ಅಂತಂದರೆ ಈಗ ಒಂದು ಫಿಲಮ್ ಒಂದು ಒಳ್ಳೆ ಅದ್ಭುತ ಮೆಸೇಜ್ ಕೂಡ ಇದೆ. ಈಗ ಹೆಂಗೆ ಅಂದರೆ, ಈಗ ಎಲ್ಲೋ ಯಾರೋ ಒಂದು ಜವಾಬ್ದಾರಿ ಇಲ್ದಿರೋ ಹುಡುಗ ಏನೋ ಒಂದು ಓಡಾಡ್ಕೊಂಡು ಪುಂಡಾಳಿ ಗುಂಡರ ಥರ ಇರ್ತಾನೆ. ಸೊ ಏನೋ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ಅದೇನೋ ಒಂದು ಸಾಧನೆ ಮಾಡಲೇಬೇಕು. ಆ ಭರವಸೆ ಆ ಟೈಮ್ ಒಂದು ಟೈಮ್ ಶಾರ್ಟ್ ಟೈಮ್ ಇರುತ್ತೆ. ಆ ಟೈಮಲ್ಲಿ ಅವ್ನೇನೋ ಒಂದು ಸಾಧನೆ ಮಾಡ್ಕೊಂಬಂದ್ರೆ ಜೀವನ ಅಂದರೆ ಜೀವ ಆಗ್ಬೋದು, ಜೀವನ ಆಗ್ಬೋದು, ಇಲ್ಲ ಎರಡು ಡಮಾಲ್. ಸೊ ಆ ಒಂದು ಟೈಮ್ ಪೀರಿಯಡ್ ನಡೆಯೋದೇ ಫಿಲಮ್. ಸೊ ಅಲ್ಲಿ ಆ ಟೈಮ್ ಅಲ್ಲಿಂದ ಇಂಟರ್ವಲ್ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಫಿಲಮ್ ಫುಲ್ ನಿಮಗೆ ಔಟ್ ಆ್ಯಂಡ್ ಔಟ್ ಚೆನ್ನಾಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಬರುತ್ತೆ. ನಮಗೂ ದುಡ್ಡಿದೆ. ಸೊ ಹಂಗಾಗಿ ಎಲ್ಲ ಕನ್ನಡ ಜನತೆಗೆ ಹೇಳ್ತೀನಿ, ಬಂದು ಸಹಕರಿಸ್ಬೇಕೇನೋ ಸಪೋರ್ಟ್ ಮಾಡಬೇಕಂತ ವಿನಂತಿಸ್ತೀನಿ.
ಸರ್, ನಿಮ್ಮ ಬ್ಯಾಕ್ಗ್ರೌಂಡ್ ಹೆಂಗೆ ಸಿಕ್ತು ಈ ಫಿಲಮ್?
ಸರ್, ಬ್ಯಾಕ್ಗ್ರೌಂಡು ಹಿಂಗೆ ಜಸ್ಟ್ ಫಿಲಮ್ ಅಂದರೆ ಯಾರಿಗೆ ಇಂಟ್ರೆಸ್ಟು ಏನೋ ನಮ್ಮ ನಾಗರಾಜ್ ಸರ್ ಪ್ರೊಡ್ಯೂಸರ್ ಅವರು ನಮ್ಮ ತಂದೆಯವರ ಸ್ನೇಹಿತರು. ಸೊ ಹಂಗಾಗಿ ನಮಗೆ ಏನೋ ಒಂದು ಜಸ್ಟ್ ಕ್ಯಾರೆಕ್ಟರ್ ಲೆಕ್ಕಾಚಾರಕ್ಕೆ ಒಂದು ಮಾಡ್ಕೊಂಡು ಬಂದು ಅದೇನೋ ದೇವರು ಅದೃಷ್ಟ ಆಶೀರ್ವಾದ ಒಂದು ಲೀಡಿಂಗ್ ರೋಲೇ ಸಿಕ್ತು, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದ್ವಿ ನಾವು.
ಪ್ರಿಪ್ರೇಷನ್ ಹೆಂಗಿತ್ತು ಈ ಫಿಲಮಿಗೆ?
ಸರ್, ಪ್ರಿಪ್ರೇಷನ್ ಆಗಿತ್ತು. ಹೋಮ್ವರ್ಕ್ ಏನೋ ನಮ್ಮ ಡೈರೆಕ್ಟರ್ ಎಲ್ಲ ಸ್ವಲ್ಪ ನಮಗೆ ಏನೋ ವರ್ಕ್ಶಾಪ್ ಎಲ್ಲ ಮಾಡಿಸಿ ಸೊ ಸ್ಟಾರ್ಟ್ ಮಾಡ್ಕೊಂಡು ಮಾಡಿದ್ವಿ.
ಪ್ರಮೋಷನ್ ಆ್ಯಕ್ಟಿವಿಟೀಸ್ ಹೆಂಗೆ ಪ್ಲ್ಯಾನ್ ಮಾಡಿದ್ದೀರಾ ಅಂತ?
ಸರ್, ಪ್ರಮೋಷನ್ ಅದೇ ಈಗ ನಿನ್ನಿಂದಲೇ ಸ್ಟಾರ್ಟ್ ಆಗಿದೆ. ಇವಾಗ ಇನ್ಮೇಲೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಬಟ್ ಶಾರ್ಟ್ ಟೈಮು ಆಯ್ತಲ್ಲ ಸರ್, ಇನ್ನೂ
ಕಷ್ಟ ಆಗಿದೆ.
8 ದಿನಕ್ಕೆ.
ಯಾಕಂದರೆ 8ನೇ ತಾರೀಕು ರಿಲೀಸ್ ಆದ್ಮೇಲೆ ಈಗ ಸ್ಟಾರ್ಟ್ ಮಾಡಿದ್ರು ಪ್ರಮೋಷನ್.
ಹೌದು ಸರ್, ಪ್ಲ್ಯಾನ್ ಮಾಡಬೇಕಾಗಿತ್ತು, ಸ್ವಲ್ಪ ಡಿಲೇ ಆಗಿ ನಾವು ಇನ್ನು ಇನ್ನೊಂದು ವಾರದಲ್ಲಿ ತುಂಬ ಪ್ರಚಾರ ಮಾಡ್ತೀವಿ.
ಓಕೆ, ಡೈರೆಕ್ಟರ್ಗೆ ಒಂದು ಕ್ವಶನ್.
ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಈ ದಿನ ತಮ್ಮನ್ನು ಆಹ್ವಾನ ಮಾಡಿರೋದು ಏನೆಂದರೆ, ಇದೇ ಆಗಸ್ಟ್ 8ರಂದು ನಮ್ಮದು bharavase movie ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಸೊ ಹಾಗಾಗಿ ಈ ಚಿತ್ರದ ಪ್ರಮೋಷನ್ಗಾಗಿ ತಮ್ಮನ್ನು ಆಹ್ವಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ತಂಡದಿಂದ ಡೈರೆಕ್ಟರ್ ಮುತ್ತು ಅವರಿದ್ದಾರೆ, ನಮ್ಮ ನಾಯಕ ನಟರಾದ ವಿನಯರಾಜ್ ಅವರಿದ್ದಾರೆ, ಮತ್ತವರು ಸಂತೋಷ್ ಇದ್ದಾರೆ, ಅದೇ ರೀತಿ ನಮ್ಮ ಡಿಸೈನರ್ ದೇವರು ಕೂಡ ಇದ್ದಾರೆ. ಸೊ ಹಾಗಾಗಿ ಮುಂದಿನ ತಿಂಗಳು 8ನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಸಿನಿಮಾ, ಸಾರಿ, ಈ ತಿಂಗಳು 8ಕ್ಕೆ ರಿಲೀಸ್ ಆಗುತ್ತೆ, ಆಗಸ್ಟ್ 8ಕ್ಕೆ.
ಸರ್, ಈ ತಿಂಗಳು.
ತಾವು ತುಂಬ ಪ್ರಚಾರ ಮಾಡಿ ನಮ್ಮ ಸಿನಿಮಾನ ಯಶಸ್ವಿ ಮಾಡಬೇಕು. ಈ ಸಿನಿಮಾದಲ್ಲಿ 5 ಸಾಂಗ್ ಇದೆ, 4 ಫೈಟ್ ಇದೆ. ಹೆಸರಾಂತ ಗಾಯಕರು ಆಡಿದ್ದಾರೆ, ವಿಜಯ್ ಪ್ರಕಾಶ್ ಮತ್ತು ರಾಜೇಶ್ ಕೃಷ್ಣನು, ಅನುರಾಧ ಭಟ್ ಅವರು, ಸುಪ್ರಲಲಿತ ಅನುರಾಧ ಭಟ್ಟು ಇವರೆಲ್ಲ ಆಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ತಾವು ನಮ್ಮ ಸಿನಿಮಾನ ಪ್ರಚಾರ ಮಾಡಿ ಹೆಚ್ಚಿನ ಜನಸಂಖ್ಯೆಗೆ ಸಿನಿಮಾ ನೋಡೋಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಸಿನಿಮಾದ ಕೆಲವೊಂದು ವಿಚಾರ ನಮ್ಮ ಡೈರೆಕ್ಟರ್ ಮುತ್ತು ಅವರು ಮಾತಾಡ್ತಾರೆ.
ಸರ್.
ಪ್ರೆಸ್ ಮೀಟಲ್ಲಿ.
ಯಾವ ಕಾರಣಕ್ಕಂತ ಕೇಳ್ಬೋದಾ?
ಹಾಂ ಸರ್, ಇಷ್ಟೇ. ಏನಪ್ಪ ಅಂದ್ರೆ ಸಿನಿಮಾ ನಾನು ಮುಂಚೆ ಹೇಳಿದ್ದೀನಿ, ಬರೋ ಸ್ವಲ್ಪ ತಡವಾಗಿದೆ ಸಿನಿಮಾ. ತಡವಾಗಿದ್ದರಿಂದ ಅವರು ಬಿಜಿ ಶೆಡ್ಯೂಲ್ ಇರೋದ್ರಿಂದ ಅವ್ರು ಬರೋಕ್ಕಾಗ್ತಿಲ್ಲ ಅಷ್ಟೇ ಸರ್.
ಸರ್, ಲಾಸ್ಟ್ ಪ್ರೆಸ್ ಮೀಟಲ್ಲೂ ಬಂದಿರಲಿಲ್ಲ.
ಹಾಂ ಸರ್, ಅದೇ ಬಿಜಿ ಶೆಡ್ಯೂಲಿಂದ ಬರೋಕ್ಕಾಗ್ತಿಲ್ಲ ಅಷ್ಟೇ.
ಮೇಡಮ್, ಫಿಲಮ್ ಡಿಲೇ ಆಗಿರೋದ್ರಿಂದ ಏನಾಗುತ್ತೆ, ಅವ್ರವ್ರ ಬ್ಯುಸಿನಲ್ಲಿ ಶೆಡ್ಯೂಲ್, ಮೇ ಬಿ ನಾನು ಇವತ್ತು ಬ್ಯುಸಿನೇ. ಸೊ ನಮ್ಮ ಕರ್ತವ್ಯ ಏನು, ಪ್ರಮೋಷನ್ ಬರಲೇಬೇಕು, ನಾವು ಮಾಡಲೇಬೇಕು. ಸೊ ಹಂಗೆ ಫ್ರೀ ಮಾಡ್ಕೊಂಡು ಮಾಡಲೇಬೇಕು ಅಂದ್ಬಿಟ್ಟು ಬಂದಿದ್ದೀವಿ.
ಅದನ್ನೇ ಹೇಳ್ತಾರೆ.
ಕೆಲವರು ಏನೋ ಹೀರೋಯಿನ್ ಆಗ್ಬೋದು, ಸೊ ಅವ್ರ ಬ್ಯುಸಿನಲ್ಲಿ ಅವ್ರ ಶೆಡ್ಯೂಲ್ ಬರೋಕ್ಕಾಗಿಲ್ಲ.
ಹೌದು.
ರಿಲೀಸ್ ಟೈಮ್ಗಾದರೂ ಸಪೋರ್ಟ್ ಮಾಡಿ.
100% ಬರ್ತದೆ sir.
Okay sir.
Okay sir, ನೀವು ಮಾತಾಡ್ತೀರಾ?
ಏನಕ್ಕೆ ಅಂದರೆ ಸಿನಿಮಾದಲ್ಲೇ ಏನು ಮನೋರಂಜನೆ, ಅದಕ್ಕೆ ಸ್ಟಾರ್ಟಿಂಗ್ ಹೇಳಿದ್ದೀನಿ ನಿಮಗೆ, ಕಲಾವಿದರಾಗಿರ್ಬೋದು, ನಿರ್ದೇಶಕ ಇರ್ಬೋದು, ಸಣ್ಣ ಪುಟ್ಟ ತಪ್ಪುಗಳಿದ್ರೂ ಮನಸ್ಸು ಮನ್ನಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ತಪ್ಪು ಮಾಡಿದ್ರೆ ಯಾರು ಮಾಡೋಕ್ಕಾಗಲ್ಲ. ಸೊ ನನ್ನ ಮೊದಲನೇ ಹೆಜ್ಜೆ, ನನ್ನ ತಪ್ಪು ಇದ್ದರೂ ಕೂಡ ನಾನು ಇವತ್ತು ಸಾರಿ ಕೇಳ್ತಾ ಇದ್ದೀನಿ. ದಯವಿಟ್ಟು ಚಿತ್ರ ಬಂದು ಬಂದು ಸಿನಿಮಾ ನೋಡಿ, ನಿಮಗೆ ಮನೋರಂಜನೆ ಇದೆ ಸಿನಿಮಾದಲ್ಲಿ. ಕೊಟ್ಟರು 100 ರೂಪಾಯಿಗೂ ಯಾವುದೇ ಕಾರಣಕ್ಕೆ ಲಾಸ್ ಇಲ್ಲ ಸಿನಿಮಾ. ಖುಷಿಯಿಂದ ಆಚೆ ಹೋಗ್ತಾರೆ ಒಂದು ಭರವಸೆ ನನಗಿದೆ ಸರ್ ಸಿನಿಮಾ.
ಓಕೆ.
ಕೊಟ್ಟಿದ್ದಾರೆ.
ಯಾವ ಪಾತ್ರ ಸರ್?
ಇದು ಹೀರೋ ಫ್ರೆಂಡಾಗಿ ಕೊಟ್ಟಿದ್ದಾರೆ.
ಫ್ರೆಂಡ್ ಪಾತ್ರ.
ಫಸ್ಟ್ ಟೈಮ್ ಮೀಡಿಯಾದಿಂದ ಎದುರುಗಡೆ ಇರೋದ್ರಿಂದ ನನಗೆ ಅಷ್ಟು ಇದಾಗ್ತಿಲ್ಲ.
ಹ್ಞೂ.
ಬಟ್ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ. ನನ್ನ ಕೈಲಿ ಆದಷ್ಟು ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ಳೋಕೆ ಇಷ್ಟ.
ಮುಂಚೆ ಯಾವುದಾದ್ರು ಸಿನಿಮಾ ಮಾಡಿದ್ದೀರಾ?
ಮುಂಚೆ ಯಾವುದು ಮಾಡಿಲ್ಲ, ಫಸ್ಟ್ ಟೈಮ್ ಅಂತ ಹೇಳ್ಬೋದು.
ಇದು ಫಸ್ಟ್ ಟೈಮ್ ಮಾಡ್ತೀರಾ?
ಹಾಗಾಗಿ ಒಂದು ಇದು ಮಾಡಿಕೊಡ್ಬೇಕಂತ ಹೇಳಿ.
Okay sir, thank you.
40ರಿಂದ 50 ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ದೀವಿ ವಿತ್ ಮಾಲ್ ಸೇರಿ ಮೇಡಮ್.
Theatre ಮಾಡ್ತಾರೆ. ಅದು ಯಾರು ವಹಿಸ್ಕೊಂಡಿಲ್ಲ ಸರ್?
ಮೇಡಮ್, ರಿಲೀಸ್ ಮಾಡೋಕ್ಕೆ ದೇವು ಮತ್ತು ರಮೇಶ್ ಅಂತೇಳಿ ವಹಿಸ್ಕೊಂಡಿದ್ದಾರೆ ಮೇಡಮ್.
ರಿಲೀಸ್ ಮಾಡೋದು ಯಾರು ವಹಿಸ್ಕೊಂಡಿಲ್ಲ?
ಡಿಸ್ಟ್ರಿಬ್ಯೂಟಿಂಗ್ ಎಲ್ಲ ಅವರೇ ವಹಿಸ್ತಾರೆ.
ಅವರೇ ವಹಿಸ್ಕೊಂಡಿದ್ದಾರೆ. ವಿಶಾಲ ಕನ್ನಡಕ್ಕೆ ನಮ್ಮ RR movie ಮೇಕರ್ಸೇ ವಿಶಾಲ ಹಂಚಿಕೆ ನಾವೇ ಇದು ಮಾಡ್ತಾ ಇದ್ದೀವಿ.
ಹ್ಞೂ. Okay sir.
Main theatre confirm ಆಗಿದೆಯಾ ಸರ್?
ಕೆಲವೊಂದಾಗಿದೆ, ಕೆಲವೊಂದಾಗಿಲ್ಲ ಸರ್. ಅದು ಮಂಡೇ ಕನ್ಫರ್ಮ್ ಆಗುತ್ತೆ.
ಓಕೆ.
Sir, hero.